ಒಂದ್ಸಲನಾದರೂ ಬಂದು ನೀವು ಹೋಗಿ, ನಿಮಗೆ ಏನಾದರೂ ಇದ್ದರೂ ನಿಮಗೆ ಒಂದು ವೀಕಲ್ಲೇ ನಿಮ್ಗೆ ಏನಾದರೂ ಪಾಸಿಟಿವ್ ಗೊತ್ತಾಗ್ಬಿಡುತ್ತೆ.
ನಮಗೆಲ್ಲೂ ಕೆಲಸನೇ ಇರಲಿಲ್ಲ. Then ಅಚಾನಕ್ಕಾಗಿ ನಾನು ಇಲ್ಲಿ ಬರೋಕ್ಕೆ ಶುರು ಮಾಡಿದ್ಮೇಲಿಂದ ರ್ಯಾಂಡಮ್ಲಿ ಒಂದು ಕಂಪ್ನಿ ಬಂದು ಕಾಲಿಂಗ್ ಬಂತು. ನಾನು ಹೋಗಿ ಇಂಟರ್ವ್ಯೂ ಕೊಟ್ಟೆ. ಬೈ ಥರ್ಡ್ ವೀಕ್ ಅಷ್ಟೊತ್ತಿಗೆ ನಾನು ಕೆಲಸನೇ ಶುರು ಮಾಡಿದೆ.
ಮತ್ತು ನೀವೇನು ಅಂದ್ಕೊಂಡ್ರು, ಏನೇ ನಿಮ್ದು ಎಷ್ಟೇ ದೊಡ್ಡ ತುಂಬ ಕಷ್ಟಗಳಿದ್ರೂ ಇಲ್ಲಿ ಬಗೆಹರಿಯುತ್ತೆ.
ಉತ್ತರ ಭಾರತದ ನರ್ಮದಾ ನದಿಯ ಒಂದು ದಂಡೆಯಲ್ಲಿ ನದಿಯೊಳಗೆ ಸಿಕ್ಕಂಥ ಒಂದು ಶಿವನ ಲಿಂಗವನ್ನು, ಅದರಲ್ಲೂ ವಿಶೇಷವಾಗಿ ಕೆಂಪು ಶಿವಲಿಂಗ, ಆ ಒಂದು ಪೂಜೆ ಮಾಡುವ ಸಮಯದಲ್ಲಿ ನಾವು ಭಾವ ಪರವಶರಾದ್ವಿ ಅಂತ ಒಂದು ಆಕರ್ಷಣೀಯವಾದಂಥ ಒಂದು ಪವಿತ್ರವಾದಂಥ ಶಿವಲಿಂಗ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟು ಭಗವಂತನ ಸ್ವರೂಪದಲ್ಲಿ ಎಲ್ಲ ಭಕ್ತರಿಂದ ಆರಾಧನೆ ಆಗ್ತಾ ಇರೋಂಥದ್ದು ಒಂದು ವಿಶೇಷ ಅನ್ನೋದು ನಮ್ಮ ಭಾವನೆ.
ಭಾರತದಿಂದ ಬರುವಂಥ ಅಘೋರಿಗಳು ಇರ್ಬೋದು, ನಾಗಸಾಧುಗಳಿರ್ಬೋದು, ಅವ್ರದ್ದೆಲ್ಲನೂ ಸಹ ಒಂದೇ ವಾದ ಇದೆ, ಇದು ಮುಂದೊಂದು ದಿನ ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಕ್ಷೇತ್ರ ಅಂತ ಹೇಳಿ.
ಹೊಸಕೆರಳಿಯಿಂದ ಬರ್ತಾ ಇರೋದು, 3-4 ಇಯರ್ಸಿಂದ ಬರ್ತಾ ಇದ್ದೀನಿ. ಕೆಲಸ ಸಿಗಬೇಕು ಅಂತ ಬಂದಿದ್ದು. ಇಲ್ಲಿ ದೀಪ ಹಚ್ಬೋದು ಅಂತ ಗೊತ್ತಾಯಿತು. ಸೊ 5 ವಾರ ಹಚ್ತಾ ಇರಬೇಕಾದ್ರೆ ಮೂರನೇ ವಾರಕ್ಕೆ ಅಷ್ಟೊತ್ತಿಗೆ ನನಗೆ ಕೆಲಸ ಆಗಿತ್ತು. ಸೊ ಕೆಲಸ ಸಿಕ್ಕಿದ ಮೇಲೂ ಬಂದು ಪೂಜೆ ಮಾಡಿಸ್ಕೊಂಡು ಈಗ ರೆಗ್ಯುಲರಾಗಿ ಬರ್ತಾ ಇದ್ದೀನಿ. ದೇವರ ಆಶೀರ್ವಾದದಿಂದ ಎಲ್ಲ ಅನುಕೂಲವಾಗಿ ನಡೀತಾ ಇದೆ.
ಏನು ಓದಿದ್ರಿ, ಏನು ಕೆಲಸ?
BE ಮಾಡಿದ್ದೆ. ಇವಾಗ ನನಗೆ ಜೆಟ್ರಾನಿಕ್ಸ್ ಅಂತ ಒಂದೊಳ್ಳೆ ಕಂಪ್ನಿಲಿ ಕೆಲಸ ಆಗಿದೆ. 2 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ ಇವಾಗ. ಸೊ ದೇವರ ಆಶೀರ್ವಾದದಿಂದ ಸಿಕ್ಕಿರೋದ್ರಿಂದ ಪ್ರಸಾದ ಥರ ಬರ್ತಾ ಇದ್ದೀನಿ ರೆಗ್ಯುಲರ್ ಆಗಿ.
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತಾರೆ ನೀವು?
ಬನ್ನಿ, ಹರಿಸ್ಕೊಳ್ಳಿ, ಏನು ಕೇಳ್ಕೊಂಡ್ರು ಆಗತ್ತೆ. ನಿಷ್ಠೆಯಿಂದ ಒಂದೇ ಕೊರಕೆ ಕೇಳ್ಕೊಂಡು ದೀಪ ಹಚ್ಬೇಕಾಗಿದೆ, ಹಾಗೆ ಆಗತ್ತೆ, ಡೆಫಿನೆಟ್ಲಿ ಆಗತ್ತೆ.
ಶಕ್ತಿ ಇದೆ ಅಂತ ಹೇಳ್ತೀರಾ?
3 ವೀಕ್ಸ್, 3 ವೀಕ್ಸ್. ನಾವು ಪ್ರತಿ ಒಂದು ಸೋಮವಾರ ಹಚ್ತೀರಾ ಅಂದರೆ ಪ್ರತಿ ಸೋಮವಾರ ಬಂದು ಹಚ್ಬೇಕು. ಅದು ಯಾವ ಡೇಲಿ ನೀವು ಫಸ್ಟ್ ಶುರು ಮಾಡಿರ್ತೀರೋ ಅದೇ ಡೇಲಿ ನೆಕ್ಸ್ಟ್ ವಾರ, ನೆಕ್ಸ್ಟ್ ವಾರ, 5 ವಾರ ಬಂದು ಹಚ್ಚಬೇಕು. ಹಾಗೆ ಹಚ್ತಾ ಇರ್ಬೇಕಾದ್ರೆ ಮೂರನೇ ವಾರದಷ್ಟೊತ್ತಿಗೆ ನನಗೆ ಕೆಲಸ ಬಂದಿತ್ತು. ಆಗಲೇ ನಾನು ಫಸ್ಟ್ ಶುರು ಸಿಕ್ಕೇ ಇರಲಿಲ್ಲ, ಕಾಲಿಂಗೇ ಇಲ್ಲದೆ ಇರೋ ಟೈಮಲ್ಲಿ ನಾನು ಶುರು ಮಾಡಿದ್ದು. ಬೈ ಥರ್ಡ್ ವೀಕ್ ಕೆಲಸ ಶುರು ಆಯಿತು ನನಗೆ.
ನೀವು ಅನ್ಕೊಂಡಿದ್ರ?
ಶಕ್ತಿ ಇದೆ ಅಂತ ಹೇಳ್ತೀರಾ?
ನಂಗೆ ಆ್ಯಕ್ಚುಲಿ ವಿಪ್ರೋಲಿ ಆಗಿತ್ತು ಕೆಲಸ, ಕರೀತಾ ಇರಲಿಲ್ಲ. ರಿಸೆಷನ್ ನಡೀತಿದ್ದರಿಂದ ನಮಗೆಲ್ಲೂ ಕೆಲಸನೇ ಇರಲಿಲ್ಲ. Then ಅಚಾನಕ್ಕಾಗಿ ನಾನು ಇಲ್ಲಿ ಬರೋಕ್ಕೆ ಶುರು ಮಾಡಿದ್ಮೇಲಿಂದ ರ್ಯಾಂಡಮ್ಲಿ ಒಂದು ಕಂಪ್ನಿ ಬಂದು ಕಾಲಿಂಗ್ ಬಂತು, ನಾನು ಹೋಗಿ ಇಂಟರ್ವ್ಯೂ ಕೊಟ್ಟೆ. ಬೈ ಥರ್ಡ್ ವೀಕ್ ಅಷ್ಟೊತ್ತಿಗೆ ನಾನು ಕೆಲಸನೇ ಶುರು ಮಾಡಿದ್ದೆ. ಸೊ ತುಂಬ ಪವರ್ಫುಲ್ ಇದೆ.
ನೀವು ಅನ್ಕೊಂಡಿದ್ರೆ ಮೇಡಮ್, ಇಲ್ಲೊಂದು ದೇವಸ್ಥಾನ ಇದೆ, ನಾನು ಇಲ್ಲಿ ಹೋಗ್ತೀನಿ, ಇಲ್ಲೊಂದು ಅನ್ಕೊಂಡಿದ್ದ ಕೆಲಸ ಆಗುತ್ತೆ?
ಕೇಳ್ಕೊಂಡಿದ್ದಾಗ ಇಲ್ಲ, ಗೊತ್ತೇ ಇರಲಿಲ್ಲ ನನಗೆ. ಅಪ್ಪನ ಫ್ರೆಂಡ್ ಯಾರೋ ಹೇಳಿದ್ರು, ಅದಕ್ಕೆ ಒಂದ್ಸತಿ ಹೋಗಿ ಬರೋಣ ಅಂತ ಬಂದ್ವಿ. ಅವಾಗಿಂದ ಇವಾಗೊಂದು ದೇವಸ್ಥಾನನೂ ಇಂಪ್ರೂವ್ ಆಗಿದೆ, ಜನನೂ ಜಾಸ್ತಿ ಬರ್ತಿದ್ದಾರೆ. ಸೊ ಜನ ನೋಡಿದ್ರೇನೆ ಗೊತ್ತಾಗುತ್ತೆ ಗಾಡ್ is powerful ಅಂತ. ಕೇಳ್ಕೊಂಡಿದ್ದೆಲ್ಲ ಆಗುತ್ತೆ.
Okay
Thank you.
ಬರುವಂತ
ಶಿವನ್ದೊಂದು ಶ್ಲೋಕ ಏನಾದರೂ ಹೇಳ್ತೀರಾ?
ಓಂ ತ್ರಯಂಬಕಮ್ಮೇ ಹೇಳ್ಕೊಂಡು ಹೋಗೋದು ಅಷ್ಟೇ.
ಹೇಳಿ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾ ರುಕ್ಮಿ ಬಂಧನಾನ್ ಮೃತ್ಯೋರ್ಮುಕ್ಷಿಯಂ ಅಮೃತಾತ್.
ಮೇಡಮ್, ತುಂಬಾ ಜನಕ್ಕೆ ಕಷ್ಟ ಇರುತ್ತೆ, ಅಂತವರಿಗೆ ಈ ದೇವಸ್ಥಾನ ಸಜೆಸ್ಟ್ ಮಾಡ್ತೀರಾ?
ಸಜೆಸ್ಟ್ ಮಾಡ್ತೀನಿ, ಯಾರು ಬೇಕಾದ್ರೂ ಬರ್ಬೋದು, ಏನು ಕೋರಿಕೆ ಬೇಕಾದರೂ ಕೇಳ್ಕೊಬೋದು, ದೇವ್ರು ಈಡೇರಿಸ್ಕೊಡ್ತಾರೆ.
ಪಾಸಿಟಿವ್ ಇದೆ. ಅಲ್ಲೇ ಒಂದು 4 ಮಂತ್ಸಿಂದ ಬರ್ತಿದ್ದೀನಿ. ಗುರುಗಳನ್ನ ನಾನು ಮಲ್ಲೇಶ್ವರಂನಲ್ಲಿ ಮೀಟ್ ಮಾಡಿದ್ದು. ಅಲ್ಲಿ ಹೋದಾಗಿಂದ ನನಗೇನೋ ಒಂಥರ ಮುಂಚೆ ತುಂಬ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಸೊ ಇಲ್ಲಿಗೆ ಬಂದು ಒಂದು 3 ಟೈಮ್ಸ್ ಪ್ರತ್ಯಂಗಿರ ಹೋಮದಲ್ಲಿ ಭಾಗವಹಿಸೋಕೆ ಹೇಳಿದ್ರು. ಅಂದರೆ 9 ಮಂತ್ಸು ಅಮಾವಾಸ್ಯೆಗೆ. ಅಲ್ಲೇ ಇವಾಗ ಬಂದು ಒಂದು 3 ಮಂತ್ಸ್ ಆಗಿದೆ. ಈಗ ಇದು ರುದ್ರಾಭಿಷೇಕದಕ್ಕೆ ಇವಾಗ ಬಂದಿರೋದು ಫಸ್ಟ್ ಟೈಮು. ಮತ್ತು ಇಲ್ಲಿ ಬೂತ್ ಕುಂಬಳಕಾಯಿದು ಇದು ಪೂಜೆ ಮಾಡ್ತೀವಿ, ಎಲ್ಲರೂ ದೀಪ ಹಚ್ತೀವಿ. ಅದರಿಂದನೂ ತುಂಬ ಪಾಸಿಟಿವಿಟಿ ಇದೆ. ಮತ್ತು ನೀವು ಏನು ಅಂದ್ಕೊಂಡ್ರು Varadarajeshwara swamy ಅಂದರೆ ಬೇಗ ವರ ಕೊಡುವಂಥದ್ದು. ಅಂದರೆ ನೀವು ಏನು ಅಂದ್ಕೊಂಡ್ರು ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಏನಂದರೆ ಗುರುಗಳಿಲ್ಲಿ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಏನು ಬೇರೆ ಕಡೆ ಎಲ್ಲ ಹೋದರೆ ತುಂಬ ದುಡ್ಡು ಇಸ್ಕೊಳ್ಳೋದು ಮತ್ತು ಬೇರೆ ಬೇರೆ ಥರ ಹೋಮ ಮಾಡಿಸಿ ಅದು ಇದು ಅಂತ ಹೇಳ್ತಾರೆ. ಸೊ ಅದೆಲ್ಲ ಇಲ್ಲಿ ಏನು ಹೇಳೋದಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಬರ್ಬೋದು, ನಿಮ್ಮ ಕೈಲಾದರೆ ಸಹಾಯ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಆದರೆ ಇಲ್ಲಿ ಶಿವನೇ ಎಲ್ಲದಕ್ಕೂ, ನೀವು ಎಲ್ಲಿಂದ ಹೋದ್ರೂ ಶಿವನೇ ಒಂದು ಕಾರಣ. ಮತ್ತು ನೀವೇನು ಅಂದ್ಕೊಂಡ್ರು ಏನೇ ನಿಮ್ದು ಎಷ್ಟೇ ದೊಡ್ಡ ತುಂಬ ಕಷ್ಟಗಳಿದ್ರು ಇಲ್ಲಿ ಬಗೆಹರಿಯುತ್ತೆ.
ಮೇಡಮ್, ಇಲ್ಲಿ ಸಮಸ್ಯೆಗಳಿದ್ರೆ ಯಾವ ರೀತಿ ಕೇಳ್ಕೋಬೇಕು ಮೇಡಮ್ ಇಲ್ಲಿ?
ನೀವೇನು ಕೇಳ್ಕೊಳಂಗೆ ಇಲ್ಲ, ಮನ್ಸಲ್ಲಿ ಅನ್ಕೊಂಡ್ರೆ ಸಾಕು, ನೀವು ದೇವ್ರ ಹತ್ರ ಎದುರುಗಡೆ ಕುತ್ಕೊಂಡ್ರೆ ಸಾಕು, ಅದಾಗುತ್ತೆ. ಮತ್ತೆ ಗುರುಗಳ ಹತ್ರ ಸುಮ್ಮನೆ ನೀವು ಕುತ್ಕೊಂಡು ಬೇರೆ ಕಡೆ ಎಲ್ಲ ಹೋದ್ರೆ ನೀವೇಂತಕ್ಕೆ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಮತ್ತೆ ನಿಮ್ಗೇನು ಸಮಸ್ಯೆ ಇದೆ ಅಂತ ಕೇಳ್ತಾರೆ. ಸೊ ಇಲ್ಲಿ ಹಾಗೇನು ಕೇಳೋದಿಲ್ಲ, ನೀವು ಹೋಗಿ ಕುತ್ಕೊಂಡ್ರೆ ಅವರೇ ಹೇಳ್ತಾರೆ. ಮತ್ತೆ ಸಿಂಪಲ್ ಆಗಿ ಹೇಳ್ತಾರೆ. ಒಂದು ಇಲ್ಲ ಎರಡು ವಿಷಯದಲ್ಲೇ ಅವ್ರು ನಿಮ್ದು ಸಾಲ್ವ್ ಮಾಡಿಬಿಡ್ತಾರೆ ವಿಷಯಗಳನ್ನೆಲ್ಲ.
ಮೇಡಮ್, ಶಿವನ್ ಬಗ್ಗೆ ಹೇಳೋದಾದ್ರೆ ಮೇಡಮ್,
ಶಿವನೇ ಎಲ್ಲ, ಅವ್ರನ್ನ ನಾನು ತುಂಬ ನಂಬ್ತೀನಿ. ನಾನೇ ದೇವರು ಶಿವನೇ. ಸೊ ನನ್ಗೆ ಅವ್ರು ಬಿಟ್ರೆ ಇನ್ಯಾರು ಇಲ್ಲ, ಶಿವನೇ ತುಂಬ.
ಮೇಡಮ್, ಏನಾದರೂ ಬದಲಾವಣೆ ಆಯ್ತಾ ಮೇಡಮ್ 4 ತಿಂಗಳಲ್ಲಿ ಬಂದ್ಮೇಲೆ ನಿಮಗೆ?
ಹಾಂ, ಬದಲಾವಣೆ ಆಗಿದೆ
ಏನಾದರೂ ವಸ್ತುಗಳು ತಗೊಳೋದಾಗ್ಲಿ ಅಥವಾ
ಹೇಳಿ.
ಆಗಿದೆ. ಇವಾಗ ಸ್ವಲ್ಪ ದಿವಸ, ಈಗ ಒಂದು 2 ಮಂತ್ಸಿಂದ ಎಲ್ಲ ಮುಂಚೆ ತುಂಬ ನೆಗೆಟಿವಿಟಿ ಮತ್ತು ಕಣ್ ದೃಷ್ಟಿ ಆ ಥರ ಎಲ್ಲ ಇತ್ತು. ಸೊ ಇವಾಗ ಆ ಥರ ಏನು ಪ್ರಾಬ್ಲಮ್ಸ್ ಇಲ್ಲ, ಎಲ್ಲ ಚೆನ್ನಾಗಿ ಆಗ್ತಿದೆ.
ತುಂಬಾ ನಂಬ್ತೀರಾ ಶಿವನ್ನ?
ತುಂಬ ಎಲ್ಲನೂ ಅವರೇ, ಅವರಿಂದನೇ ಎಲ್ಲ.
ಏನ್ ಹೇಳ್ತೀರಾ ಮೇಡಮ್, ತುಂಬಾ ಕಷ್ಟದವ್ರು ಇರ್ತಾರೆ, ಇಲ್ಲೊಂದು ಕ್ಷೇತ್ರವಿದೆ, ಏನ್ ಹೇಳ್ತೀರಾ?
ಒಂದ್ಸಲನಾದರೂ ಬಂದು ನೀವು ಹೋಗಿ, ನಿಮಗೆ ಏನಾದರೂ ಇದ್ದರೂ ನಿಮಗೆ ಒಂದು ವೀಕಲ್ಲೇ ನಿಮ್ಗೆ ಏನಾದರೂ ಪಾಸಿಟಿವ್ ಗೊತ್ತಾಗ್ಬಿಡುತ್ತೆ. ಒಂದು ಸತಿ ಬಂದೋಗಿ ನಿಮಗೆ ಗೊತ್ತಾಗುತ್ತೆ. ನೀವು ಎಲ್ಲೇ ಎಷ್ಟೇ ದೂರದಲ್ಲಿದ್ರು ಮನೇಲೇ ಸಂಕಲ್ಪ ಮಾಡ್ಕೊಡಿ, ಬರ್ತೀನಿ ನನ್ನ ಕೈಲಿ ಆಗ್ತಿಲ್ಲ ತಂದೆ ಅಂತ ಅಂದ್ಕೊಂಡು ಬೇಡ್ಕೊಂಡ್ರೆ ಸಾಕು, ಒಂದ್ಸತಿನಾದರೂ ಕರ್ಸ್ಕೊತಾರೆ. Thank you.
ಶಿವನ್ ಶ್ಲೋಕ ಏನಾದರೂ ಹೇಳ್ತೀರಾ ಒಂದು?
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ನಮಃ ಶಿವಾಯ.